ಯಾರೇ ಹೆಸರಿಟ್ಟಿದ್ದು? ಮೊದಲು ಹೆಸರು ಚೇಂಜ್ ಮಾಡ್ಬೇಕು. ಅಲ್ಲ, ಎಲ್ರು ನಂದು ನಂದು ಅಂತ ಕರೆದ್ರೆ ಮದ್ವೆ ಗಂಟಿಗೆ ಬೇಜಾರಾಗಲ್ವಾ?
ಆಕಾಶ್, ನನ್ ಮೇಕಪ್ ಚೆನ್ನಾಗಿದ್ಯಾ?
Super, fantastic, mind blowing.
Face dull ಆಗಿಲ್ಲ ತಾನೆ? ಯಾಕಂದ್ರೆ ಹುಡುಗ ಹೆದರ್ಕೋಬಾರ್ದಲ್ಲ.
ಅಯ್ಯೋ, ನಿನ್ ಫೇಸ್ಗೆ ಏನಾಗಿದೆ? ಒಂದ್ಸಲ ಮದ್ವೆ ಹುಡುಗ ನಿನ್ ಫೇಸ್ ನೋಡಿದ್ರೆ 24 ಗಂಟೆ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ. ಅಷ್ಟೊಳ್ಳೆ ಫೇಸ್ ನಿಂದು.
ಈ ಒಳ್ಳೆ ಫೇಸೆ ಕೆಲವ್ರಿಗಿಷ್ಟ ಆಗ್ಲಿಲ್ಲ, ಅದಕ್ಕೆ ಕೇಳ್ದೆ.
ಅಣ್ಣ, ವಿಶಾಲ್ ಫೋನ್ ಮಾಡಿ ಎಲ್ಲ ವಿಷಯನೂ ಹೇಳ್ದ. ಅವ್ರ ಅಪ್ಪ ಅಮ್ಮ ಮದ್ವೆಗೆ ಒಪ್ಕೊಂಡ್ರಂತೆ. ಈ ವಿಷಯದಲ್ಲಿ ನಂದಿನಿ ಎಷ್ಟು thanks ಹೇಳಿದ್ರು ಸಾಲಲ್ಲ. ಅಣ್ಣ, ನಾನಿಂಗೊಂದು ಪ್ರಶ್ನೆ ಕೇಳ್ತೀನಿ, ನನ್ನ ಮೇಲೆ ಆಣೆ ಮಾಡಿ ನಿಜ ಹೇಳ್ತೀಯಾ?
ಕೇಳು.
ನಂದಿನಿ ಬಗ್ಗೆ ನಿನ್ನ ಅಭಿಪ್ರಾಯ ಏನು?
ತುಂಬಾ ಒಳ್ಳೆ ಹುಡುಗಿ.
ಅಂತ ಒಳ್ಳೆ ಹುಡುಗಿ ನಿನ್ನ ಪ್ರೀತಿಸ್ತಾ ಇದ್ದಾಳಂದ್ರೆ ನಿನಗೂ ಪ್ರೀತಿಸ್ಬೇಕನ್ಸಲ್ವಾ?
ತಲೆ ಸಿಡಿತಾ ಇದೆ, ಹೋಗಿ ಕಾಫಿ ತಗೊಂಬಾ.
ಅಣ್ಣ, ನೀನೇನು ಹೇಳಲೇ ಇಲ್ಲ.
ಕಾಫಿ ತುಂಬಾ ಚೆನ್ನಾಗಿದೆ.
ನಂದಿನಿ ಇದಕ್ಕಿಂತ ಚೆನ್ನಾಗಿದ್ದಾಳೆ. ಅವಳು ನಿನ್ನ ತುಂಬಾ ಪ್ರೀತಿಸ್ತಾ ಇದ್ದಾಳೆ. ನೀನ್ ಯಾಕಣ್ಣ ಅವಳನ್ನೇ ಮದ್ವೆ ಆಗ್ಬಾರ್ದು?
ಸ್ನಾನ ಮಾಡ್ಬೇಕು, ಬಿಸಿನೀರು ರೆಡಿ ಮಾಡು.
ಚೆನ್ನಾಗಿ ನಡೀತಾ ಇದೆ ಸರ್. ಸರ್ ಮಿಸ್ ಮಾಡಬಾರ್ದು, ಫ್ಯಾಮಿಲಿ ಸಮೇತ ಬರಬೇಕು sir. Thank you, thank you very much.
ಅಣ್ಣ, ಆ ಫ್ಲವರ್ನವ್ರಿಗೆ ಆರ್ಕೆಸ್ಟ್ರಾ, ಅಡಿಗೆ, ವಿಡಿಯೋಗ್ರಾಫರ್ಸ್ಗೆಲ್ಲ ದುಡ್ಡು ಕಳಿಸ್ಬೇಕು, ಕಳಿಸ್ಬಿಡ್ಲಣ್ಣ?
ಹಾ, ಕಳಿಸ್ಬಿಡು.
ಸರಿ ಅಣ್ಣ.
ಚಿದು, ಆ ವಿಡಿಯೋಗ್ರಾಫರ್ ಬಿಟ್ಟು ಎಲ್ಲರಿಗೂ ಅಡ್ವಾನ್ಸ್ ಕಳಿಸು.
ಏನಣ್ಣ? ಯಾಕಣ್ಣ?
ಆಕಾಶ್ ಮನೆಗೆ ಹೋಗಿ ನಾವೇ ಫಿಕ್ಸ್ ಮಾಡ್ಕೊಂಬರೋಣ.
ಅಲ್ಲಣ್ಣ,
ಯೋಚನೆ ಮಾಡಬೇಡ. ಅವನ ಮದುವೆಗೆ ಬಂದ್ರೆ ಏನೂ ಆಗೋದಿಲ್ಲ. ಅವನ ಮನಸ್ಸು ಮಾಡಿದ್ರೆ ನಂದುನ ಯಾವತ್ತೂ ಕರ್ಕೊಂಡೋಗಿ ಮದುವೆ ಆಗಿರೋನು. ಅದು ಅಲ್ಲದೆ ಅವನೇ ವಿಡಿಯೋಗ್ರಾಫರ್ ಕರೆಸ್ತೀನಿ ನಂದು ಮಾತು ಕೊಟ್ಟಿದ್ದೇನೆ. ಅವಳ ಆಸೆ ಈಡೇರಿಸ್ಬೇಕಾದ್ ನಮ್ಮ ಕರ್ತವ್ಯ ಅಲ್ವಾ?
ನಮಸ್ಕಾರ.
ನಡಿ.
ನಮಸ್ಕಾರಮ್ಮ.
ನಮಸ್ಕಾರಮ್ಮ.
ಹಾ, ತುಂಬಾ thanks ನೀವು ಬಂದಿದ್ದಕ್ಕೆ.
ನಮಸ್ಕಾರ ಸರ್. ಇದೇನ್ ದೊಡ್ಡ ವಿಷಯ ಅಲ್ಲ ಬಿಡಿ ಸರ್. ಸರ್, ನಾನು ಎಷ್ಟೋ ಮದುವೆಗಳು ಅಟೆಂಡ್ ಮಾಡಿದ್ದೀನಿ, ಇಷ್ಟು ಗ್ರ್ಯಾಂಡ್ ಆಗಿದೆ ಮೊದಲನೇ ಸಲ ಅಟೆಂಡ್ ಮಾಡ್ತಿರೋದು. ನಿಜವಾಗ್ಲೂ ನೀವಿಬ್ರು ಗ್ರೇಟ್ ಸರ್.
Thank you.
ಅಂದಾಗೆ ಹುಡುಗ ಎಲ್ಲಿದ್ದಾನೆ ಸರ್?
ರೂಮಲ್ಲಿದ್ದಾನೆ.
Okay sir.
ಹಾಗಲ್ಲ ಕಣ.
ಮದುವೆ ಅರೇಂಜ್ಮೆಂಟ್ಸ್ ತುಂಬಾ ಗ್ರ್ಯಾಂಡ್ ಆಗಿ ಮಾಡಿರಲ್ಲ.
ಹೌದೌದು, ಹೌದು.
ದಾರಿ ಬಿಡಿ, ದಾರಿ ಬಿಡಿ. I am Akash.
Hello,
ನೀವು ಸಾಫ್ಟ್ವೇರ್ ಇಂಜಿನಿಯರ್ ತಾನೆ?
ಎಸ್,
ಸಾಫ್ಟ್ ಆಗಿ ಸ್ಮಾರ್ಟ್ ಆಗಿದ್ದೀರಾ. Anyway, wish you happy married life.
thank you.
Bye.
ನಂದು, ಇಲ್ಲಿ ನೋಡು, ನಿಮ್ಮ ಅಣ್ಣ ತಂದಿರೋದು ಚೆನ್ನಾಗಿದ್ಯಾ?
ನೋಡಿ ನಂದು.
ಚೆನ್ನಾಗಿ ಕಾಣುತ್ತೆ ನಂದು.
ಅಯ್ಯಯ್ಯಯ್ಯ, ಯಾರೇ ಹೆಸರಿಟ್ಟಿದ್ದು? ಮೊದಲು ಹೆಸರು ಚೇಂಜ್ ಮಾಡ್ಬೇಕು. ಅಲ್ಲ, ಎಲ್ರು ನಂದು ನಂದು ಅಂತ ಕರೆದ್ರೆ ಮದ್ವೆ ಗಂಟಿಗೆ ಬೇಜಾರಾಗಲ್ವಾ?
ಆಕಾಶ್, ನನ್ ಮೇಕಪ್ ಚೆನ್ನಾಗಿದ್ಯಾ?
Super, fantastic, mind blowing.
Face dull ಆಗಿಲ್ಲ ತಾನೆ? ಯಾಕಂದ್ರೆ ಹುಡ್ಗ ಹೆದರ್ಕೋಬಾರ್ದಲ್ಲ.
ಅಯ್ಯೋ, ನಿನ್ ಫೇಸ್ಗೆ ಏನಾಗಿದೆ? ಒಂದ್ಸಲ ಮದ್ವೆ ಹುಡುಗ ನಿನ್ ಫೇಸ್ ನೋಡಿದ್ರೆ 24 ಗಂಟೆ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ. ಅಷ್ಟೊಳ್ಳೆ ಫೇಸ್ ನಿಂದು.
ಈ ಒಳ್ಳೆ ಫೇಸೆ ಕೆಲವ್ರಿಗಿಷ್ಟ ಆಗ್ಲಿಲ್ಲ, ಅದಕ್ಕೆ ಕೇಳ್ದೆ.